ಹಿರೇಮೂರು ಗ್ರಾಮದಿ ನೆಲೆಸಿರುವಂತ ಟ್ಯಾಂಗಿ ಸಿದ್ದಗೆ ನಮೋ ನಮೋ. ಹಿರೇಮೂರು ಗ್ರಾಮದಿ ನೆಲೆಸಿರುವಂತ ಟ್ಯಾಂಗಿ ಸಿದ್ದಗೆ ನಮೋ ನಮೋ. ಸಾಗುವೆವು ನಾವು ಮುಂದೆ, ಗೆದ್ದು ಓಡಿ ಬಾನಿ ತಂದೆ. ಸಾಗುವೆವು ನಾವು ಮುಂದೆ, ಗೆದ್ದು ಓಡಿ ಬಾನಿ ತಂದೆ. ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ, ಅರ್ಪಣೆ ಮಹದಾರ್ಪಣೆ, ಅರ್ಪಣೆ ಮಹದಾರ್ಪಣೆ, ಅರ್ಪಣೆ ಮಹದಾರ್ಪಣೆ. ಶರಣು ಮಾರುತೇಶ, ಜಯ ನೀಡು ಜಗದೀಶ. ಶರಣು ಮಾರುತೇಶ, ಜಯ ನೀಡು ಜಗದೀಶ. ಕನ್ನಡ ಕಲೆಯನ್ನು ಬೆಳಗಿಸು, ನಾಟ್ಯ ಕಂದರನು ಉದ್ಧರಿಸು. ಕನ್ನಡ ಕಲೆಯನ್ನು ಬೆಳಗಿಸು, ನಾಟ್ಯ ಕಂದರನು ಉದ್ಧರಿಸು. ವಿದ್ಯಾದೇವಿ ಸರಸ್ವತಿಗೆ, ಬುದ್ಧಿಯ ಕೊಡುವ ಗಣಪತಿಗೆ. ವಿದ್ಯಾದೇವಿ ಸರಸ್ವತಿಗೆ, ಬುದ್ಧಿಯ ಕೊಡುವ ಗಣಪತಿಗೆ. ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ, ಅರ್ಪಣೆ ಮಹದಾರ್ಪಣೆ, ಅರ್ಪಣೆ ಮಹದಾರ್ಪಣೆ, ಅರ್ಪಣೆ ಮಹದಾರ್ಪಣೆ, ಅರ್ಪಣೆ ಮಹದಾರ್ಪಣೆ. ನಮ್ಮ ನಾಡು ನಾಡಿನ ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ನಮ್ಮ ನಾಡು ನಾಡಿನ ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜಯ ಭಾರತ, ಜಯ ಭಾರತ, ಜಯ ಭಾರತ, ಜಯ ಭಾರತ. ಮಹಾತ್ಮ ಗಾಂಧಿ, ಚಾಚಾ ನೆಹರು, ವೀರ ಸುಭಾಷರು ಜನಸಿದ ನಾಡು. ಮಹಾತ್ಮ ಗಾಂಧಿ, ಚಾಚಾ ನೆಹರು, ವೀರ ಸುಭಾಷರು ಜನಸಿದ ನಾಡು. ವೀರ ಸುಭಾಷರು ಜನಸಿದ ನಾಡು, ವೀರ ಸುಭಾಷರು ಜನಸಿದ ನಾಡು. ನಮ್ಮ ನಾಡು ನಾಡಿನ ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜಯ ಭಾರತ, ಜಯ ಭಾರತ, ಜಯ ಭಾರತ, ಜಯ ಭಾರತ.
ಗಂಗಾ ಯಮುನಾ ತುಂಗಾ ಭದ್ರ ತಾಯಿ ಮಲಪ್ರಭೆ ಹರಿಯುವ ನಾಡು. ಗಂಗಾ ಯಮುನಾ ತುಂಗಾ ಭದ್ರ ತಾಯಿ ಮಲಪ್ರಭೆ ಹರಿಯುವ ನಾಡು. ತಾಯಿ ಮಲಪ್ರಭೆ ಹರಿಯುವ ನಾಡು. ತಾಯಿ ಮಲಪ್ರಭೆ ಹರಿಯುವ ನಾಡು. ನಾಡು ನಾಡಿನ ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ. ಜಯ ಭಾರತ, ಜಯ ಭಾರತ, ಜಯ ಭಾರತ, ಜಯ ಭಾರತ. ವೀರರಾಣಿ ಚೆನ್ನಮ್ಮ, ಖ್ಯಾತ ರಾಣಿ ಮಲ್ಲಮ್ಮ. ವೀರರಾಣಿ ಚೆನ್ನಮ್ಮ, ಖ್ಯಾತ ರಾಣಿ ಮಲ್ಲಮ್ಮ. ವೀರ ಶೂರರಿಗೆ ಧೀರ ಪುರುಷರಿಗೆ ಜನ್ಮ ಕೊಟ್ಟಳ ತಾಯೇ. ವೀರ ಶೂರರಿಗೆ ಧೀರ ಪುರುಷರಿಗೆ ಜನ್ಮ ಕೊಟ್ಟಳ ತಾಯೇ. ಜಯ ಜಯ ಭಾರತ ಮಾತೆ, ಜಯ ಜಯ ಭಾರತ ಮಾತೆ, ಜಯ ಜಯ ಭಾರತ ಮಾತೆ.
ತಾಯಿ ಕರುಣಾಮಯಳಿ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳಿ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳಿ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ಧರೆಯೊಳಗವತರಿಸಿ ದೀನರ ಉದ್ಧರಿಸು.
ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಧರೆಯೊಳಗವತರಿಸಿ ದೀನರ ಉದ್ಧರಿಸು. ಧರೆಯೊಳಗವತರಿಸಿ ದೀನರ ಉದ್ಧರಿಸು. ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಕೇಳು ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಧರೆಯೊಳಗವತರಿಸಿ ದೀನರ ಉದ್ಧರಿಸು. ಧರೆಯೊಳಗವತರಿಸಿ ದೀನರ ಉದ್ಧರಿಸು. ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಜಗನ್ಮಾತೆ, ದುಷ್ಟರಿಗೆ ಶಿಕ್ಷೆಯನ್ನು ಕೊಟ್ಟು ಶಿಷ್ಟರನ್ನು ಪರಿಪಾಲನೆ ಮಾಡುವ ಮಹಾತಾಯಿ ನೀನು. ಅಮ್ಮ ಜಗನ್ಮಾತೆ, ಚಿಕ್ಕಂದಿನಿಂದ ಇರುವಾಗ ಹೆತ್ತ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥರಾದ ನಮಗೆ ಇಬ್ಬರ ಅಣ್ಣ ತಂಗಿಯರಿಗೆ ಮಲತಾಯಿ ಮತ್ಸರದಿಂದ ಸಾಕಾಗಿ ಹೋಗಿದೆ ಅಮ್ಮ. ನನ್ನ ಮಲತಾಯಿ ದಿನ ದಿನಕ್ಕೆ ನನಗೆ ಕಾಟವನ್ನು ಕೊಡುತ್ತಿದ್ದಾಳೆ. ಆ ನನ್ನ ಮಲತಾಯಿ ಸೊಕ್ಕ ನಡಗಿಸಿ ನಮ್ಮನ್ನು ರಕ್ಷಿಸು ತಾಯಿ, ರಕ್ಷಿಸು.
ತಂಗಿ ಶೋಭಾ, ಏನಮ್ಮ ಇಂದು ಮನೆಯಲ್ಲಿ ಪೂಜಾ ಸಂಭ್ರಮವೇ?
ಹೌದಣ್ಣ, ಇವತ್ತು ಶ್ರೀದೇವಿ ಘಟಸ್ಥಾಪನೆ ಅಲ್ವೇ, ಅದಕ್ಕೋಸ್ಕರವಾಗಿ ಪೂಜೆ ಮಾಡ್ತಾ ಇದ್ದೆ. ಅಣ್ಣ, ಮೊದಲು ದೇವರಿಗೆ ನಮಸ್ಕಾರ ಮಾಡು.
ತಾಯಿ ಮಹಿಷಾಸುರ ಮರ್ದಿನಿ, ಚಂಡ ಮುಂಡರನ್ನು ಸಂಹರಿಸಿ ಈ ವಿಜಯದಶಮಿಯಲ್ಲಿ ವಿಜಯಶಾಲಿಯಾದೆ ನಿನಗಿದು ನನ್ನ ಭಕ್ತಿಪೂರ್ವಕ ನಮನ. ಒಪ್ಪತ್ತಿನ ಕೂಳಿಗೂ ಗಂಜಿಗೂ ಗತಿಯಿಲ್ಲದ ಈ ಕಾಲದಲ್ಲಿ ನನ್ನ ತಂದೆ ಬೇರೊಬ್ಬಳಿಗಾಗಿ ಆಸೆ ಮಾಡಿ ಮದುವೆ ಮಾಡಿಕೊಂಡು ಬಂದು ನಮ್ಮನ್ನೆಲ್ಲ ಮೊಲತಾಯಿಯ ಮಕ್ಕಳನ್ನಾಗಿ ಗೋಳಾಡಿಸಿ ಬಿಟ್ಟ, ನಮ್ಮ ಗೋಳಾಡಿಸಿ ಬಿಟ್ಟ. ವಯಸ್ಸಿಗೆ ಬಂದ ತಂಗಿಯ ಮದುವೆಯ ಚಿಂತೆ ಒಂದೆಡೆಯಾದರೆ ಮಲತಮ್ಮನನ್ನು ಶಾಲೆಗೆ ಕಳಿಸುವ ಚಿಂತೆ ಇನ್ನೊಂದೆಡೆಯಾಗಿದೆ. ಈ ಕಷ್ಟ ಕಾರ್ಪಣ್ಯವನ್ನು ನೋಡಲಾರದೆ ನನ್ನ ತಮ್ಮ ಕುರಿ ಕಾಯುವ ಕೆಲಸಕ್ಕೆ ಹೋಗಿರುವ ನರಸಿಂಹನ ತೋಳಬಲದಲ್ಲಿ ಶಕ್ತಿ ಕೊಟ್ಟು ಕಾಪಾಡಮ್ಮ, ಕಾಪಾಡು.
ಅಣ್ಣ, ಯಾಕಣ್ಣ, ಯಾಕೆ ಈ ರೀತಿ ಮನಸ್ಸಿಗೆ ತಾಪ ಮಾಡಿಕೊಂಡು ಮಾತಾಡ್ತಾ ಇದೀಯ?
ಹೌದು ತಂಗಿ, ವಯಸ್ಸಿಗೆ ಬಂದ ಪರದೇಶಿಯ ತಂಗಿಯ ತಲೆ ಮೇಲೆ ಅಕ್ಷತೆ ಕಾಳು ಹಾಕದೆ ಹಾಗೆ ತಿರುಗುತ್ತಿರುವನಲ್ಲ ಇವನೊಬ್ಬ ರಾಕ್ಷಸನೆಂದು ಈ ಕುಳಿತ ಜನ ನಿಂದೆ ಮಾಡ್ತಾ ಇದಾರಮ್ಮ, ನಿಂದೆ ಮಾಡ್ತಾ ಇದ್ದಾರೆ. ಆ ನುಡಿಯನ್ನು ಕೇಳಿ ಬೇಗನೆ ನಿನ್ನ ಮದುವೆ ಕಾರ್ಯ ಮಾಡಿ ಮುಗಿಸಬೇಕೆಂದರೆ ವರದಕ್ಷಿಣೆ ಎನ್ನುವುದೊಂದು ಭೂತವಾಗಿ ಬಂದು ನಿಂತಿದೆ ತಂಗಿ, ಭೂತವಾಗಿ ಬಂದು ನಿಂತಿದೆ.
ಅಣ್ಣ, ನನ್ನ ಮದುವೆ ವಿಷಯವನ್ನು ನಿನ್ನ ಮನಸ್ಸಿಗೆ ತಾಪ ಮಾಡಿಕೊಂಡು ಈ ನಿನ್ನ ಮನಸ್ಸಿಗೆ ಆಳವಾದ ಕೊಡಲಿ ಪೆಟ್ಟನ್ನು ಹಾಕೊಳ್ಬೇಡನಾ, ಹಾಕೊಳ್ಬೇಡ.
ತಂಗಿ,
ಭೂಮಿಯ ಮೇಲೆ ಪ್ರತಿಯೊಂದು ಹುಟ್ಟಿದ ಜೀವಿಗೂ ಹೆಣ್ಣಿಗೊಂದು ಗಂಡನು ಯಾವತ್ತಿದ್ರು ಆ ದೇವರು ಜೋಡ್ ಮಾಡಿರ್ತಾನಲ್ಲ.
ತಂಗಿ, ಶೋಭಾ ಶೋಭಾ ಶೋಭಾ, ಎಂತ ಕಠೋರದ ಮಾತನಾಡಿದೆ ಅಮ್ಮ, ಮಾತನಾಡಿದೆ.
ಹೌದಣ್ಣ, ಒಂದು ವೇಳೆ ನನ್ನ ಹಣೆ ಬರದಲ್ಲಿ ಮಾಂಗಲ್ಯದ ಭಾಗ್ಯವೇ ಇಲ್ಲ ಅಂತ ಬರ್ದಿರ್ಬೇಕಾದ್ರೆ ನಾನು ಯಾವತ್ತಿದ್ರು ಶ್ರದ್ಧಾನಂದರ ಪಾದದ ಅಡಿಯಲ್ಲಿ ಧರ್ಮದ ಜಾಗೃತಿ ಮಾಡ್ತೀನಲ್ಲ, ಧರ್ಮದ ಜಾಗೃತಿ.
ಶೋಭಾ ಶೋಭಾ ಶೋಭಾ, ಎಂತ ಕಠೋರದ ಮಾತನಾಡಿದೆ ಅಮ್ಮ, ಮಾತನಾಡಿದೆ.
ಅಣ್ಣ, ಇದು ಕಠೋರದ ಮಾತಲ್ಲಣ್ಣ, ಹೆಣ್ಣಾಗಿ ಹುಟ್ಟಿದ ನಾನು ಹೆಣ್ತನದಿಂದ ಹೇಳಿಕೊಳ್ಳುತ್ತಿರುವ ಮಾತು. ಯಾಕೆಂದ್ರೆ ಹಣ ಅಂದ್ರೆ ಸಾಕು, ಹೆಣ ಸಹಿತ ಬಾಯಿ ಬಿಡತ್ತೆ. ಅದಲ್ಲದೆ ಈಗಿನ ಕಾಲದಲ್ಲಿ ಕಣ್ಣಿದ್ದು ಕುರುಡನಾಗಿ, ಕಾಲಿದ್ದು ಹೆಳವನಾಗಿ ತಿರುಗ್ತಾ ಇದ್ದಾನೆ ಜನ. ಅಂತದ್ರಲ್ಲಿ ಹೆಣ್ಣಂದ್ರೆ ಸಾಕು ಬಾಯಿ ತೆರೆದುಕೊಂಡು ಹಾಗೆ ನಿಂತು ಬಿಡುತ್ತಾ ಈ ಸಮಾಜದ ಜನ. ಅದು ಅಲ್ಲದೆ ಎಂತ ಶ್ರೀಮಂತರೇ ನಮ್ಮ ಬೆನ್ನು ಹತ್ತಿದ್ರು ಕೂಡ ಆ ಬಲ್ಯಾಡ ಶ್ರೀಮಂತರ ಸೊಕ್ಕ ನಡಗಿಸಿ ಯಾವತ್ತಿದ್ರು ನಾನು ಹೆಣ್ತನವನ್ನು ಉಳಿಸಿಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ ಅಲ್ಲ, ಕರ್ತವ್ಯ.
ಮೆಚ್ಚಿದೆ ತಂಗಿ, ಮೆಚ್ಚಿದೆ ಈ ನಿನ್ನ ನಿಶ್ಚಲವಾದ ಮಾತು ಕೇಳಿ. ಕೆಚ್ಚದೆ ಮಹಿಳೆಯರು ಎದೆ ಬಿಚ್ಚಿ ಧರ್ಮದ ಜಾಗಟೆಯನ್ನು ಬಾರಿಸಿದರು. ಈ ನಾದ ಕೇಳಿದ ನಾರಿ ಮಣಿಗಳೆಲ್ಲ ಸಾರಿ ಸಾರಿ ಹೇಳುವರು, ಹೆಣ್ಣೆ ಈ ಜಗದ ಕಣ್ಣೆಂದು.
ಅಣ್ಣ, ಮಾತಿನ ಬರದಲ್ಲಿ ನಾನು ನಿನಗೆ ಪ್ರಸಾದ ಕೊಡೋದನ್ನೇ ಮರೆತು ಬಿಟ್ಟಿದ್ದೆ. ಬರ ಅಣ್ಣ, ಪ್ರಸಾದ ಕೊಡ್ತೀನಿ.
ತಂಗಿ, ಏನಮ್ಮ ನಿನ್ನೆರಡು ಭುಜದಲ್ಲಿ ಹತ್ತಿದ ರಕ್ತದ ಕಲೆಯಮ್ಮ?
ಇದು ರಕ್ತದ ಕಲೆಯನ್ನ, ಇದು ಆರದ ಗಾಯ, ನಾ ಆರದ ಗಾಯ.
ಅಂದರೆ
ಮಲತಾಯಿ ಒತ್ತಿದ ಘೋರ ಮುದ್ರೆಯನ್ನದು. ಈ ನನ್ನ ಜೀವನವೆಂಬ ಪೇಪರ್ನಲ್ಲಿ ಪಾಸಾಗಿ ಯಾವಾಗ ಮುಕ್ತಿ ಹೊಂದುತ್ತೀರಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದು ಯಾರ ಮಾಡಿದ ತಪ್ಪನ್ನ, ಯಾರ ಮಾಡಿದ ತಪ್ಪು?
ತಂದೆ ಮಾಡಿ ಹೋದ ತಪ್ಪನ್ನು ನಾವು ಅನುಭವಿಸಬೇಕಮ್ಮ, ಅನುಭವಿಸಬೇಕು. ಇದು ನಮ್ಮ ಪ್ರಾರಬ್ಧ ಕರ್ಮದ ಫಲವಮ್ಮ, ಕರ್ಮದ ಫಲ.
ಹೃದಯ ಸಮುದ್ರ ಕಲಕಿ ಹತ್ತಿದ ವೇಷದ ಬೆಂಕಿ ರೋಷ ಜಾಲಿ ಹುರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯತೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ ಬಿಟ್ಟ ಹೆಜ್ಜೆ ಇಟ್ಟು ಭಿಕ್ಷೆ ನಡೆಸಲು ಅಶ್ವಮೇಧ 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 ಅಶ್ವಮೇಧ. ಹೃದಯ ಸಮುದ್ರ ಕಲಕಿ ಹತ್ತಿದ ವೇಷದ ಬೆಂಕಿ ರೋಷ ಜಾಲಿ ಹುರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯತೆ ಪ್ರಾಣ ಒತ್ತೆ ಇಟ್ಟು ಬಿಟ್ಟ ಹೆಜ್ಜೆ ನಡೆಸಲು ಅಶ್ವಮೇಧ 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 ಅಶ್ವಮೇಧ. ಸೂರ್ಯಚಂದ್ರರ ನಿಮ್ಮ ಕರ್ಮಗಳು ತಿಳಿಸಿಂದವೇ ನನಗಂಧವು. ದಿಕ್ಪಾಲರೇ ನಿಮ್ಮ ಕರ್ಮಗಳು ಮಿಂಚು ಸಿರಿಯು ನಿನ ವೇಗವು ಜೀವ ಜೀವದ ಬೆರೆತು ಭಾವ ಭಾವದಲ್ಲಿ ಕರಗಿ ಹೋದ.
ಆಕಾಶ.
ಅಣ್ಣ ತಂಗಿ.
ಬಾರಪ್ಪ, ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ. ಅಣ್ಣ ತಂಗಿ, ಏನಿದೆ ನಿಮ್ಮಿಬ್ಬರ ಕಣ್ಣಲ್ಲಿ ನೀರು? ಯಾಕೆ ಈ ನರಸಿಂಹ ನಿಮ್ಮಿಂದ ದೂರ ಚಿಂತೆಗಾಗಿಯೋ ಇಲ್ಲ ನಾಲ್ಕು ಜನರ ಮಧ್ಯದಲ್ಲಿ ಮೆರಿಬೇಕಾಗಿದೆ ಈ ನಿನ್ನ ತಮ್ಮ ಕೂಲಿಗಾಗಿ ಕಾಲ ಕೈತಮ್ಮ ಚಿಂತೆಯೋ ಇಲ್ಲ ಯಾವ ರೌಡಿ ಮಗನೇನಾದರೂ ನಿಮ್ಮ ಮೇಲೆ ಕೈ ಮಾಡಿದರು ಈಗಲೇ ಆ ಮಗನನ್ನು ಒದ್ದು ದರ ದರ ಎಳೆದು ತಂದು ಅವನ ನೆತ್ತಣ ನೆತ್ತರವನ್ನು ಕುಡಿತೇನೆ.
ಶಾಂತನಾಗಪ್ಪ, ಶಾಂತನಾಗು.
ಅಣ್ಣ ತಂಗಿ ಕಣ್ಣಲ್ಲಿ ನೀರರಿಸಿದ ಈ ನರಸಿಂಹನಿಗೆ ಇನ್ನೆಲ್ಲಿದೆನಾ ಶಾಂತಿ? ಕನ್ನಡದ ಶಾಂತಿ ನೆಲದಲ್ಲಿ ಕ್ರಾಂತಿ ಕಾಳೆಯನ್ನು ಊದಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಕ್ಕೆ ಮುಂದಾದವನು ಅವನು ಇಂದ್ರನೇ ಆಗ್ಲಿ ಬೇಕಾರ್ ಚಂದ್ರನೇ ಆಗಿರ್ಲಿ, ಅವನ ಹೆಡಮರಿಗೆ ಹೊತ್ತು ತಂದು ನಿಮ್ಮ ಪವಿತ್ರ ಪಾದ ಮೇಲೆ ಅಡ್ಡ ಕಿಡಿ ಕಡಿದಂದೇ ನನ್ನ ಬಾಕಿ.
ಅಣ್ಣ, ಇದು ಸಂತೋಷದ ಕಣ್ಣೀರಪ್ಪ, ನಿನಗೆ ರೀತಿ ಆವೇಶ ಬೇಡ.
ತಮ್ಮ, ಕುರಿ ಕಾಯಲು ಹೋದವನು ಕುದುರೆ ಏರಿ ಸರ್ದಾರನಾಗಿ ಬಂದಲೆಂಬ ಸಂತೋಷದ ಕಣ್ಣೀರಪ್ಪ.
ಅದೊಂದು ದೊಡ್ಡ ಕತೆ ಬೇಡಣ್ಣ. ನಾನು ಕುದುರೆ ಸವಾರಿ ಚೆನ್ನಾಗಿ ಸೇದಿದ್ರಿಂದ ನಮ್ಮ ನಾಡಗೌಡರು ನನ್ನ ಕುರಿ ಕಾಯ್ದನ್ನು ಬಿಡಿಸಿ ತಮ್ಮ ರಥ ಓಡಿಸುವ ಸಾರಥಿಯಾಗಿ ಮಾಡಿಕೊಂಡಾರಣ್ಣ.
ಅವರೆಂತ ಪುಣ್ಯವಂತರಪ್ಪ.
ಅಷ್ಟೇ ಯಾಕಣ್ಣ, ನಾನು ಊರಿಗೆ ಹೋಗಿ ಅಣ್ಣ ತಂಗಿಯರು ನೋಡಿ ಬರ್ತಾನ ಕ್ಷಣ ನಿಮಗಾಗಿ ಬಟ್ಟೆನು ತಂಗಿಗಾಗಿ ಪದಾವರ ಕೊಟ್ಟು 50,000 ರೂಪಾಯಿ ಕೊಟ್ಟು ಕಳಿಸಿರೋ ತಿಳ್ಕೊಣ.
ಪ್ರಜಾ ಸರ್ಕಾರವಿದ್ದರೂ ಇನ್ನು ನಮ್ಮಂತವರನ್ನು ಸಾಕುತ್ತಿರುವ ಅವರ ಋಣ ನಾವೆಂದು ತೀರಿಸುವುದಪ್ಪ.
ಈ ಋಣ ನಾ ತೀರಿಸನ, ನೀ ಯಾವುದಕ್ಕೂ ಚಿಂತಿಸಬೇಡ. ಸದಾ ನಿಮ್ಮ ಆಶೀರ್ವಾದ ಒಂದಿದ್ದರೆ ಈ ವರ್ಷದೊಳಗಾಗಿ ತಂಗಿ ಮದುವೆ ಕಾರ್ಯನೂ ಮಾಡಿ ಮುಗಿಸುತ್ತೇನೆ.
ನೋಡಣ್ಣ, ಅಣ್ಣ ಯಾವ ರೀತಿ ಚೇಷ್ಟೆ ಮಾಡ್ತಾ ಇದ್ದಾನೆ ಅಂತ.
ಕೇಳಿದೆಯೇನಮ್ಮ ಈ ನಿಮ್ಮಣ್ಣನನ್ನು?
ಇದು ಚೇಷ್ಟೆ ಮಾತಲ್ಲಮ್ಮ, ನಾನಿನ್ನ ಅಣ್ಣನಾಗಿ ನಿಷ್ಠೆಯಿಂದ ಹೇಳುವ ಮಾತು. ಕಷ್ಟ ಕಾರ್ಪಣ್ಯ ಈ ದುಷ್ಟರ ಕಾಲದಲ್ಲಿ ಭ್ರಷ್ಟ ರಾಜಕಾರಣಿಗಳು ತಮ್ಮ ಓಟಿನ ಆಸೆಗಾಗಿ ಜಾತಿ ಎಂಬ ಜಗಳ ಹಚ್ಚಿ ಲುಚ್ಚ ರಾಜಕಾರಣಿಗಳು ತಮ್ಮ ಕಚ್ಚನ್ನು ಬಚ್ಚಿ ಹಿಡದೆ ವಯಸ್ಸಕ್ಕೆ ಬಂದ ಬಡ ಹೆಣ್ಣ ಮಕ್ಕಳ ಮೇಲೆ ಕಾಮದ ಜಾಲವನ್ನು ಬೀಸಿ ಗಾಸಿ ಮಾಡ್ತಿದ್ದಾರಮ್ಮ. ಅದಕ್ಕಾಗಿ ನಿನ್ನ ಕೊರಳಿಗೆ ತಾಳಿ ಎಂಬ ತಾಳಿ ಕಟ್ಟಿಸಿ, ನಿನ್ನ ಹಣಿಗೆ ಡೇಂಜರ್ ಸಿಗ್ನಲ್ ಎಂಬ ಕುಂಕುಮ ಇಡಿಸಿ, ಮುತ್ತೈದೆ ಎಂಬ ನತ್ತ ನಿಡಿಸುವೆ.
ಇದೆಂತೂ ಗಂಡದೆಯ ಮಾತು ಸಹೋದರ. ತಂಗಿ, ಕೇಳಿದೆಯಾ ಈ ನಿಮ್ಮಣ್ಣನ ನುಡಿಮುತ್ತನ್ನು? ಏ.
ಎಲ್ಲರೂ ಹಾಡಿ ಕುಣಿಯೋಣ ಬನ್ನಿ.
ಈಗ ನೆನಪಾಯ್ತಾ? ಇಲ್ಲ ಇಲ್ಲ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿರಲಿ ಎಂದು ನನ್ನ ದೇವ. ನಮ್ಮ ಮನೆಯಲ್ಲಿ ದಿನಕ್ಕೂ ಮಿನುಗೋ ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ? ಮತ್ತೆ ನಿನ್ನ ಸವಿಗೂಡಿದ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆನಿನ ಸವಿಗೂಡಿದೋ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ?
ಲಾ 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 ಲಾ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಅಣ್ಣ, ತಮ್ಮ ತಂಗಿಯರ ಜೊತೆ ಕೂಡಿ ಹಾಡುತ್ತಿರುವಲ್ಲ, ನನ್ನ ಶಾಲೆ ಬಗ್ಗೆ ಯೋಚನೆ ಬೇಡವ ನಿನಗೆ?
ಬಾರಪ್ಪ, ಈಗ ಬಂದೇನಪ್ಪ?
ಮುಂದೆ ಮಾತನಾಡಬೇಡಣ್ಣ. ಮಲತಾಯಿ ಮಕ್ಕಳಂತ ಇತರಲ್ಲಿ ಭೇದ ಭಾವ ನೀನೇ ತೋರಿಸ್ತಾ ಇದೀಯ. ನಿನಗೆ ಶಾಲೆ ಕಲಿಸೋದು ಆಗದಿದ್ರೆ ಹೇಳು, ಹೋಗಿ ನನ್ನ ತಾಯಿನೇ ಕೇಳುತ್ತೇನೆ.
ಬೇಡಪ್ಪ ಬೇಡ, ಈ ವಿಷಯವನ್ನು ತಾಯಿ ಎದುರು ಹೇಳಿ ಕದನ ಹಚ್ಚಬೇಡ. ನಾನು ಅದನ್ನ ಸರಿ ಮಾಡ್ತೀನಪ್ಪ.
ತಮ್ಮ, ನಿನ್ನ ಸಾಲಿ ಕಲಿಸೋ ಭಾರ ನನಗಿರ್ಲಿ. ನಾನು ದುಡಿದು ಹಣ ಸಂಪಾದಿಸಿ ನಿನ್ನ ಶಾಲೆಯನ್ನು ಕಲಿಸಿ ಎಲ್ಲರನ್ನು ನೋಡಿಕೊಳ್ಳುತ್ತೇನೆ. ಅಣ್ಣ, ಇವತ್ತೊಂಬಂದು ಹಣದಲ್ಲಿ ತಮ್ಮನನ್ನು ಶಾಲೆ ಕಳಿಸಿಕೊಡು.
ಬಾರಪ್ಪ, ತಾಯಿ ಎದುರು ವಿಷಯವನ್ನು ತಿಳಿಸಿ ನಿನ್ನನ್ನು ಶಾಲೆಗೆ ಕಳಿಸುತ್ತೇನೆ. ಬನ್ನಿ, ಎಲ್ಲರೂ ಒಂದು ಗುಡಿ ಸಂತೋಷದಿಂದ ಹಾಡಿನಲ್ಲಿಯೋಣ.
ಹಸಿದಾಗ ಅನ್ನ, ದನಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ.
ಕಣ್ಣರಿಯದಿದ್ದರು, ಕರುಳರಿಯದಿದ್ದರು, ಹಸುವಿನ ಹಾಲಿ ನಮಗಿಂದೋ, ಹಸುವಿನ ಹಾಲಿ ನಮಗಿಂದೋ.